ಹೇ ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ನನ್ನ ಮುಖದಲ್ಲಿ ಒಂದು ಸ್ಮೈಲ್ನ ನೋಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಎಸ್, ಜಾಸ್ತಿ ಎಳೆಯೋದೇನು ಬೇಡ ಅಂತ ಅನ್ಕೋತೀನಿ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಆಲ್ರೆಡಿ ತಮ್ಮ ಲೈನ ನೋಡೇನೆ ಗೊತ್ತಾಗಿರುತ್ತೆ ಏನಿವತ್ತು ವಿಶೇಷ, ನಾನು ನಿಮ್ಮ ಜೊತೆ ಏನನ್ನ ಶೇರ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ ಅಂತ. ಎಸ್, ನನಗೆ YouTube payment ಬಂದಿದೆ. My YouTube payment, first payment. ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ ಖುಷಿ ಅಂತೂ ಖಂಡಿತವಾಗ್ಲೂ ಆಗ್ತಾ ಇದೆ. ಇಷ್ಟು ದಿನದ ಸತತ ಪ್ರಯತ್ನದ ನಂತರ ಒಂದು ಮೊದಲನೇ ಗೆಲುವು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಪಡ್ತಾ ಇದ್ದೀನಿ. ಅದಕ್ಕೆಲ್ಲ ಖಂಡಿತವಾಗ್ಲೂ ಕಾರಣಕರ್ತರು ನೀವೇ ಆಗಿರ್ತೀರ. ಅಫ್ಕೋರ್ಸ್ ನಾನು ತುಂಬ ದಿನಗಳಿಂದ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅದ್ರ ಜೊತೆಗೆ ಏನೋ ಸ್ವಲ್ಪ ಟೆನ್ಷನ್ಸು ಆ ಕಡೆ ಈ ಕಡೆ ಇದ್ದೇ ಇರುತ್ತಲ್ವ. ಮಹಿಳೆಯರು, ಗೃಹಿಣಿಯರು, ಎಸ್ಪೆಷಲಿ ಗೃಹಿಣಿಯರು ಅಂತಂದರೆ ಮನೆ ಜವಾಬ್ದಾರಿಗಳು, ಮಕ್ಕಳು, ಆ ಕಡೆ ಈ ಕಡೆ ಕೆಲಸಗಳು ಎಲ್ಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈ ಒತ್ತಡಗಳ ನಡುವೆ ನನಗೆ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ವೀಡಿಯೋ ಮಾಡೋದಕ್ಕೆ ಅಂತ ಹೇಳಿ ಒಂದಷ್ಟು ಇತ್ತು, ವಿಡಿಯೋ ಮಾಡ್ಕೋತೀನಿ ಅಂತ ಅಂದರೆ ಕಂಟೆಂಟ್ಗಳಿದ್ವು. ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳುವಂಥ ಮನಸ್ಥಿತಿ, ಪರಿಸ್ಥಿತಿ ಇಲ್ಲದೆ ಇರೋ ಕಾರಣ ವಿಡಿಯೋ ಮಾಡಿರಲಿಲ್ಲ. ತುಂಬ ದಿನವೇ ಆಯಿತು ಅಂತ ಹೇಳ್ಬೋದು ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಫೈನಲಿ <laughs> ಇವತ್ತು ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೊಂದು ಒಳ್ಳೆಯ ರೀಸನ್ ಸಿಕ್ತು. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಖುಷಿಯಾಗಿರುತ್ತೆ ಅಂತ. ಯಾಕೆ ಅಂತಂದರೆ ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ. ನನ್ನ ಒಂದು ಮೊದಲನೇ ಗೆಲುವಿನ ಮಟ್ ಮೆಟ್ಟಿಲು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ. ನಿಮ್ಮೆಲ್ರಿಗೂ ಹೆಂಗೆ thank you ಹೇಳಬೇಕು, ಹೆಂಗೆ thanks ಹೇಳಬೇಕು, ಧನ್ಯವಾದನ ತಿಳಿಸ್ಬೇಕು ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಿಮ್ಮೆಲ್ಲರ ಒಂದು ಪ್ರೀತಿ, ಸಪೋರ್ಟ್, ಸಹಕಾರ, ಆಶೀರ್ವಾದ, ಆರೈಕೆ ಇದೆಲ್ಲರಿಂದ ಇವತ್ತು YouTube payment ನನ್ನ ಕೈನಲ್ಲಿದೆ ಅಂತ ಹೇಳ್ಬೋದು. ಇನ್ನು ಹೆಚ್ಚಿಗೆ ಏನು ಹೇಳಿ, ಎಸ್, ಜಾಸ್ತಿ ತಡ ಮಾಡೋದಿಲ್ಲ. ಆಗಲೇ ಹೇಳ್ದಂಗೆ ತುಂಬ ಎಳೆಯೋದಿಲ್ಲ, ಬೇಗ ಬೇಗನೆ ಮುಗಿಸ್ತೀನಿ. ನೀವು ಈಗ ಫಸ್ಟು ನನ್ನ YouTube payment ಹೆಂಗೆ ಬಂದಿದೆ, ಎಷ್ಟು ಬಂದಿದೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಖಂಡಿತವಾಗ್ಲೂ ಇದೆ. ಅದನ್ನು ತಿಳಿಸ್ತೀನಿ ಬೇಗ. ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಹೌದು, ಪ್ಲೀಸ್ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್, ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ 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 ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲೈಕನ್ನ ಕ್ಲಿಕ್ ಮಾಡಿ, ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು YouTube payment ವೀಡಿಯೋನ, ವ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತೀರಿ ಆಯಿತಾ? ಎಸ್, ಮೊದಲನೇದಾಗಿ YouTube payment ಏನು ಬಂದಿದೆ ಅದನ್ನು ನಾನು ನಿಮ್ಮ ಜೊತೆ ರಿವೀಲ್ ಮಾಡೋದಕ್ಕೂ ಮೊದಲು ಒಂದಿಷ್ಟು ಜನಕ್ಕೆ ನನಗೆ ತುಂಬ ಅಂದರೆ ತುಂಬಾ ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡಿದಂಥ ಎಲ್ರಿಗೂ ನನ್ನ thank ಯೂನ ಹೇಳಲೇಬೇಕಾಗುತ್ತಲ್ವಾ? ಎಸ್, ಇವತ್ತಿನ ನನ್ನ ಒಂದು ಖುಷಿಗೆ ಕಾರಣ ಆಗಿರೋ ನಿಮ್ಮೆಲ್ರಿಗೂ thank you so much. ಅದ್ರ ಜೊತೆಗೆ ನೀವೆಲ್ಲರೂ ಖುಷಿ ಪಡೋದಕ್ಕೆ ಮೇನ್ ರೀಸನ್ ನಾನು ವೀಡಿಯೋ ಮಾಡ್ತಾ ಇರೋದು. ನನ್ನ ವೀಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಕೊಟ್ಟಂಥವ್ರು ಎಲ್ರಿಗೂ thank you ಹೇಳಲೇಬೇಕು. ಮೊದಲನೇದಾಗಿ ಎಸ್ಪೆಷಲಿ ನನ್ನ ಹಸ್ಬೆಂಡಿಗೆ. ಹೌದು, ಅವರು ನನಗೆ ವೀಡಿಯೋ ಮಾಡೋದಕ್ಕೆ ಸಹಕಾರ ಕೊಡಲಿಲ್ಲ ಅಂತ ಅಂದಿದ್ರೆ, ನನ್ನ ನಾನು ವೀಡಿಯೋ ಮಾಡೋದಕ್ಕೆ ನನ್ನನ್ನು ಬಿಡಲಿಲ್ಲ ಅಂತ ಅಂದಿದ್ದಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಮನ್ನೆಲ್ಲ ರೀಚ್ ಆಗೋದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಅದಂತೂ ಒಪ್ಪೋ ಮಾತೆ ಅಲ್ವಾ? ನೀವು ಕೂಡ ಒಪ್ತೀರಲ್ವಾ? ಹೌದು, ನನಗೆ ತುಂಬ ಅಂದರೆ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಯಾರೇನೇ ಹೇಳಿದ್ರು, ಎಷ್ಟೇ ಹೇಳಿದ್ರು, ಹೇಳೋರಿಲ್ಲ ಕೇಳೋರಿಲ್ಲ, ಅವರಷ್ಟಕ್ಕೆ ಅವರೇ ಆಡ್ಕೊಂಡು ಕುಣ್ಕೊಂಡು ನಿಂತವ್ರೆ, ಹಂಗೆ ಹಿಂಗೆ ನೀನು ಹೆಂಡ್ತಿಗೆ ಯಾಕೆ ಬೇಕಾಗಿತ್ತಿದೆಲ್ಲ ಬ್ಯಾಡ್ ಕಮೆಂಟ್ಸ್ಗಳು ಬಂದಾಗೆಲ್ಲ ಆ್ಯಸ್ ಯೂಶ್ವಲ್ ಇದ್ದಿದ್ದೆ ಅಲ್ವಾ ಈ ಮಾತುಗಳೆಲ್ಲ. ಖಂಡಿತವಾಗ್ಲೂ ಬೇರೆಯವರೆಲ್ಲರೂ ಹತ್ಕೊಂಡು ಗಿತ್ಕೊಂಡೆಲ್ಲ ಹೇಳ್ತಾರೇನೋ, ನನಗೆ ಖುಷಿ ಆಗ್ತಾಯಿದೆ. ಅವಳು ಏನು ಬರ್ತಾಯಿಲ್ಲ, ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಯಾಕೆ ಬೇಕಾಗಿತ್ತು ನೀನು ಹೆಂಡ್ತಿಗೆ ಈ ವಿಡಿಯೋ ಎಲ್ಲ ಬ್ಯಾಡ್ ಕಮೆಂಟ್ಗಳನ್ನ ನೋಡಿದಾಗ ನೋಡು ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾರೆ, ಹಂಗೆ ಹಿಂಗೆ ಹೊಟ್ಟೆಲಿ ಹೊಸ್ಕೊಂತೆಲ್ಲ ಇದ್ದೇ ಇರುತ್ತಲ್ಲ, ಅದನ್ನೆಲ್ಲನೂ ಕೇಳಿಕೊಂಡು ಸಹಿಸ್ಕೊಂಡು ಯಾರೇನಾದರೂ ಮಾತಾಡ್ಕೊಳ್ಳಿ ಹೆಂಗಾದರೂ ಪಡ್ಕೊಳ್ಳಿ ಅಂತ ತಲೆನೇ ಕೆಡಿಸ್ಕೊಳ್ದೆ ನನ್ನ ಒಂದು ಏನೋ ಒಂದು ಮಾಡ್ತೀನಿ ಅಂತ ಅಂದಾಗ ನನಗೆ ಸಪೋರ್ಟಿವ್ ಆಗಿ ನನಗೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತಂಥದ್ದು ನನ್ನ ಹಸ್ಬೆಂಡ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳಾಗೋದಿಲ್ಲ. ಈ ಸೋಷಿಯಲ್ ಮೀಡಿಯಾ ಅಂತ ಅಂದ್ರೇ ಗೊತ್ತಿರುತ್ತಲ್ವ, ಒಬ್ಬರು ಒಳ್ಳೇದನ್ನ ಮಾತಾಡೋರು ಇದ್ದರೆ ಅದ್ರ ಹಿಂದೆ ಹತ್ತು ಜನ ಕೆಟ್ಟದನ್ನು ಮಾತಾಡೋರು ಇರ್ತಾರೆ, ಎಷ್ಟು ಜನ ಪ್ರೀತಿ ಸಪೋರ್ಟ್ನ ನೀಡ್ತಾ ಇರ್ತಾರೆ, ಅದಕ್ಕಿಂತ ದುಪ್ಪಟ್ಟು ಅವ್ರ ಕಾಲು ಎಳೆಯೋದಕ್ಕೇ ನೋಡ್ತಾ ಇರ್ತಾರೆ. ನಮ್ಮ ಕಡೆ ಆಗ್ತಾ ಇದ್ದದ್ದನ್ನು ಕೂಡ ತುಂಬ ಅದೇನೆ. ಅದನ್ನೆಲ್ಲ ಮೀರಿ ನಾನೇನೋ ಒಂದು ಮಾಡ್ತೀನಿ ಅಂತ ಹೇಳಿದಾಗ ನನಗೆ ಸಪೋರ್ಟಿವ್ ಆಗಿ ನಿಂತಂಥದ್ದು ನನ್ನ ಹಸ್ಬೆಂಡ್. ಮೊದಲನೇದಾಗಿ ನನ್ನ ಹಸ್ಬೆಂಡ್ಗೆ ತುಂಬ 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 ಅಂದರೆ ತುಂಬಾ thank you ಹೇಳಬೇಕು. ಆ್ಯಂಡ್ ತುಂಬ ಪ್ರೀತಿ ಕೊಡ್ತಾಯಿದ್ದೀರಾ, ನನಗೆ ಸಪೋರ್ಟಿವ್ ಆಗಿ ನಿಂತ ನಿಂತಿದ್ದೀರಾ, ಮಾಡು ಅಂತ ಹೇಳಿ ಯಾರೇನೇ ಹೇಳಿದ್ರು ತಲೆ ಕೆಡಿಸ್ಕೊಳ್ದೆ, ತಲೆಗೆ ಹಾಕ್ಕೊಳ್ದೆ, ನನ್ನ ಹೆಂಡ್ತಿ ಖುಷಿನೇ ನನ್ನ ಖುಷಿ, ಅವಳು ಖುಷಿಯಾಗಿರ್ತೀನಿ ಅಂತಂದರೆ ಮಾಡಲಿ ಅಂತ ಹೇಳಿ ನನ್ನ ಒಂದು ಸಪೋರ್ಟಿಗೆ ನಿಂತಂಥ Ramesh, thank you so much and love you ಜಾಸ್ತಿ. ಅದಾದಮೇಲೆ ಇನ್ನು ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಿಮಗೆ ಗೊತ್ತೇ ಇದೆ. ಪ್ರತಿ ಒಂದು ವೀಡಿಯೋನಲ್ಲೂ ನನ್ನ ಫ್ಯಾಮಿಲಿ ಇಲ್ಲದೆ ಅದು ಕಂಪ್ಲೀಟ್ ಅಂತಲೇ ಅನ್ಸೋದಿಲ್ಲ. ಅಪ್ಪ, ಅಮ್ಮ, ಮತ್ತು ಅಕ್ಕ, ನನ್ನ ತಂಗಿ, ಭಾವ, ಮೈದ್ನ, ನನ್ನ ಮಕ್ಕಳುಗಳು ಎಲ್ಲರೂ ಕೂಡ ತುಂಬ ಅಂದರೆ ತುಂಬಾ ಸಪೋರ್ಟಿವ್ ಆಗಿದ್ದರು. ಎಲ್ಲರ ಒಂದು ಪ್ರೀತಿ, ಆಶೀರ್ವಾದ, ಆರೈಕೆ ಎಲ್ಲ ನನ್ನನ್ನು ಇಲ್ಲಿವರೆಗೂ ತಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಒಂದು ಹೇಳಬೇಕು ಅಂತಂದರೆ ನಮ್ಮ ಅಪ್ಪನ ಕಡೆ ಫ್ಯಾಮಿಲಿ ಕೂಡ ತುಂಬ ಅಂದರೆ ತುಂಬಾ ಸಪೋರ್ಟಿವ್ ಆಗಿದೆ. ನನ್ನ ಒಂದು ಪ್ರತಿಯೊಂದು ವೀಡಿಯೋನ ಕೂಡ ನೋಡೋದಾಗಲಿ, ಲೈಕ್ ಮಾಡೋದಾಗಲಿ.
ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮ ಮತ್ತೆ ನಾನು ಹೋದಾಗಲೂ ಅಷ್ಟೇ, ನೀವು ಜಾಸ್ತಿ ನೋಡಿರ್ತೀರ, ನಮ್ಮ ಅಪ್ಪನ ಮನೆ ಕಡೆನೇ ನಾನು ವೀಡಿಯೋಗಳನ್ನ ಜಾಸ್ತಿ ಮಾಡೋದು. ಏಕೆಂತಂದರೆ ಅವರೆಲ್ಲರೂ ತುಂಬ ಎಂಕರೇಜ್ ಮಾಡ್ತಾರೆ, ತುಂಬ ಪ್ರೀತಿ ವಿಶ್ವಾಸನ ಕೊಡ್ತಾರೆ, ಚೆನ್ನಾಗಿ ಬರ್ತೈತೆ ಮಾಡು ಅಂತಾರೆ. ಮತ್ತು ಒಂದೇನು ಹೇಳಬೇಕು ಅಂತಂದರೆ, ನಾನು ಕ್ಯಾಮ್ರಾಗಳಿಗೆ ಫೇಸ್ ತೋರ್ಸೋದಕ್ಕೇ ಇನ್ ಹಿಂಜರಿತಿದ್ದವರು ಇವತ್ತು ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ ಪ್ರತಿಯೊಬ್ಬರು ಆಗಿರ್ಬೋದು, ಕಸಿನ್ಸ್, ಬ್ರದರ್ಸು, ಸಿಸ್ಟರ್ಸ್, ಅದಕ್ಕೆ ಅಂದರು ಮಕ್ಳುಗಳು ಎಲ್ಲರೂ ಕೂಡ ಅಷ್ಟೇ, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ ಅವರೇ ಫೋಕಸ್ ಮಾಡಿಸ್ಕೋತಾರೆ. ಮಾ ನಾನು ಇದ್ದೀನಿ, ನನ್ನನ್ನು ಇಡಿ, ನನ್ನನ್ನು ತೋರಿಸು ಅಂತ ಈ ರೀತಿಯಲ್ಲಿ ಒಂದು ನನ್ನ ವೀಡಿಯೋಗಳಿಗೆ ಫ್ರೀಡಮ್ನ ಕೊಟ್ಟು ಅವರ ಒಂದು ಪ್ರೀತಿ ವಿಶ್ವಾಸ ಕೂಡ ತುಂಬಾ ತುಂಬಾ ಚೆನ್ನಾಗಿದೆ. ನಮ್ಮ ಎಸ್ಪೆಷಲಿ ನಮ್ಮ ಅಪ್ಪನ ಮನೆ ಕಡೆ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ತುಂಬ ಅಂದರೆ ತುಂಬಾ ಚಂದ ವೀಡಿಯೋಗಳನ್ನ ನೋಡ್ತಿದ್ದಾರೆ, ಎಂಕರೇಜ್ ಮಾಡ್ತಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ತುಂಬ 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 thank you. ಆಗಲೇ ಹೇಳ್ದಂಗೆ ನನ್ನ ಫ್ಯಾಮಿಲಿ ಆ್ಯಂಡ್ ನನ್ನ ಮಗಳು ನೋಡಬೇಕಾಗಿತ್ತು, ನನಗೆ ಎಷ್ಟು ಖುಷಿ ಆಯಿತೋ ಇಲ್ವೋ ಗೊತ್ತಿಲ್ಲ. ಪೇಮೆಂಟ್ ಚೆಕ್ ಮಾಡಿಬಿಟ್ಟು ಹೋಗಿ ಆ ಪೇಮೆಂಟ್ನ ತಗೊಬರೋ ತನಕ ಏ ಅವಳ ಎಕ್ಸ್ಪ್ರೆಷನ್ನೇ ಹೇಳೋಕ್ಕಾಯ್ತಿರ್ಲಿಲ್ಲ ನನಗೆ. ನನ್ನ ದುಡ್ಡು ಕೈಗೆ ಬರೋ ತನಕ ನನ್ನ ಖುಷಿನೂ ಕೂಡ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಮಮ್ಮಿ, ನನಗೆ ಹಂಗೈತೈತೆ ಅಂತ. ನನ್ನ ಮಗಳು ತುಂಬ ಅಂದರೆ ತುಂಬಾ ಖುಷಿಪಟ್ಲು. ಆ್ಯಂಡ್ ಅವಳು ತುಂಬ ಅಂದರೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ಲು. ಆಲ್ರೆಡಿ ಒಂದು ಟೈಮ್ ಹೇಳಿದ್ದೀನಿ, ನನ್ನ ಯೂಟ್ಯೂಬ್ದು ಪೂರ್ತಿ ಎಲ್ಲ ಅವಳೇ ನೋಡ್ಕೊಳ್ಳೋದು, ಏನಾಗ್ತಾಯಿದೆ, ಏನು ಹೋಗ್ತಾಯಿದೆ, ಏನು ಮಾಡಬೇಕು, ಅದ್ರ ಪ್ರತಿಯೊಂದು ಕೆಲಸನೂ ಕೂಡ ನನ್ನ ಮಗಳೇ ಮಾಡ್ತಾಳೆ. ನಾನು ವೀಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಇನ್ನು ನನ್ನ ಅಕ್ಕ ನನ್ನ ತಂಗಿ ಬಗ್ಗೆ ಹೇಳೋದೇನು, ಅದ್ರ ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ. ಆಲ್ರೆಡಿ ಇವಾಗ ನ್ಯೂ ಇಯರಲ್ಲೇ ನಾನು ಹೇಳಿದ್ದೀನಿ, ಒಂದು ವರ್ಷ ಆಯಿತು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ, ಅದಕ್ಕೆ ಯಾರ್ಯಾರೆಲ್ಲ ಸಪೋರ್ಟಿವ್ ಆಗಿದ್ದರು ಅಂತ. ನಮ್ಮ ಅಕ್ಕನೂ ಅಷ್ಟೇ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾಳೆ ನಾನು ವೀಡಿಯೋ ಮಾಡೋದಕ್ಕೆ. ಆ್ಯಂಡ್ ನನ್ನ ತಂಗಿ ಕೂಡ ಅಷ್ಟೇ ಸಕ್ ಸಖತ್ತಾಗಿರೋ ಕಂಟೆಂಟ್ಗಳನ್ನ ಕೊಡ್ತಾಳೆ. ನಾನೇನೋ ಒಂದು ಕೇಳಿದ್ರೆ ಅದಕ್ಕೆ ಇನ್ನೊಂದು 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 ತಾಡಿ ಮಾಡಿ ಖಾಲಿ ಎಳೆಯೋ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಇದ್ದಂಥ ವೀಡಿಯೋಗಳಲ್ಲಿ ಫನ್ ಆ್ಯಂಡ್ ಕಾಮಿಡಿಗೆ ಖಂಡಿತವಾಗ್ಲೂ ಕೊರತೆ ಇಲ್ಲ. ಖಂಡಿತವಾಗ್ಲೂ ಅವಳಿರುವಂಥ ವೀಡಿಯೋಗಳನ್ನ ನೋಡಿರೋರು ಸಖತ್ ಎಂಜಾಯ್ ಮಾಡಿರ್ತೀರ, ಖುಷಿ ಪಟ್ಟಿರ್ತೀರ, ಅದಂತೂ ನನಗೆ ಖಂಡಿತವಾಗ್ಲೂ ಗೊತ್ತು. ಆ್ಯಂಡ್ ಅದಾದಮೇಲೆ ನಮ್ಮ ಅಕ್ಕನೂ ಅಷ್ಟೇ, ಅವಳು ಕೂಡ ಈ ಸೋಷಿಯಲ್ ಮೀಡಿಯಾಗಳು, ಈ ಕ್ಯಾಮ್ರಾ ಫೋಕಸ್ ಇದೆಲ್ಲ ಸ್ವಲ್ಪ ಇದರಿಂದೆಲ್ಲ ಸ್ವಲ್ಪ ದೂರ ಇರ್ತಾಳೆ, ತುಂಬ ಅವಾಯ್ಡ್ ಮಾಡ್ತಾಳೆ. ಅವಳು ಜಾಸ್ತಿ ಅವಳು ಯಾವುದೇ ಫಂಕ್ಷನ್ಸ್ಗಳಲ್ಲಾಗಿದ್ರೂ ಅವಳು ಫೋಟೋಸ್ ತೆಗೆಸ್ಕೊಳ್ಳೋದೇ ರೇರು. ನಮ್ಮ ಜೊತೆ ಸೆಲ್ಫಿಗೆ ಬಾ ಅಂತಂದ್ರೇ ಕಚ್ಚೋ ಥರ ಆಡ್ಬಿಡ್ತಾಳೆ. ಅಂಥವಳು ಕೂಡ ನಾನು ಇದನ್ನು ಮಾಡ್ತೀನಿ ಅಂತಂದಾಗ ನನಗೆ ತುಂಬ ಅಂದರೆ ತುಂಬಾ ಸಪೋರ್ಟಿವಾಗಿ ನಿಂತ್ಕೊಂಡು. ಆ್ಯಂಡ್ ನಮ್ಮ ಭಾವ ಕೂಡ ಅಷ್ಟೇ, ನನ್ನ ಮೈದನ್ಗೂ ಸ್ವಲ್ಪ ಸೋಷಿಯಲ್ ಮೀಡಿಯಾಯಿಂದ ಸ್ವಲ್ಪ ದೂರ, ಹಂಗಾಗಿ ಅವ್ರನ್ನ ನಾನು ಜಾಸ್ತಿ ನಾನು ವೀಡಿಯೋದಲ್ಲೂ ತೋರಿಸ್ತಿರ್ಲಿಲ್ಲ. ತುಂಬ ಜನ ಕೇಳ್ತಿದ್ರಿ ನಿಮ್ಮ ತಂಗಿ ಹಸ್ಬೆಂಡ್ನ ತೋರಿಸಿ, ಹಸ್ಬೆಂಡ್ನ ತೋರಿಸಿ ಅಂತ ಹೇಳಿ. ಆ ಕಾರಣ ಈಗ ಲಾಸ್ಟಲ್ಲಿ ಒಂದು ಎರಡು ಮೂರು ವೀಡಿಯೋದಲ್ಲಿ ಅವ್ರನ್ನೇ ಫೋಕಸ್ ಮಾಡೋರ್ನ ತೋರಿಸ್ಲೇಬೇಕು ಅನ್ನೋ ಕಾರಣಕ್ಕೆ ತೋರಿಸಿದ್ದೀನಿ ನಾನು. ಎಲ್ಲರೂ ಕೇಳ್ತಾನೆ ಇದ್ದಾರೆ, ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಇರಿ ಅಂತ ಹೇಳ್ಬಿಟ್ಟೇ ವೀಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಂಡ್ ನಮ್ಮ ಭಾವ ಕೂಡ ಅಷ್ಟೇ, ಅವ್ರಿಗೆ ಹೆಂಗೆ ಅಂತಂದರೆ ಈಗ ನಾನು ಕೊಡ್ತಾ ಇರೋ ವ್ಲಾಗ್ಗಳೇ ಅವ್ರಿಗೆ ಸಾಕಾಗ್ತಾಯಿಲ್ಲ, ಅಷ್ಟು ಬೇಡ, ಇನ್ನೂ ತುಂಬ ತುಂಬ ಚಂದ ವೀಡಿಯೋಗಳನ್ನ ಮಾಡು, ಹೊರಗಡೆ ಹೋಗು, ಒಳಗಡೆನೇ ಕುತ್ಕೊಂಡು ನೀನು ಅದೇ ಅಡುಗೆ ಮಾಡ್ತೀನಿ, ಅದೇ ತಿಂಡಿ ಮಾಡ್ತೀನಿ, ಅದೇ ಚಕ್ಲಿ ನಿಪ್ಪಟ್ಟು ಮಾಡ್ತೀನಿ, ಅದೇ ಅಕ್ಕ ತಂಗಿ ಜೊತೆ ಇರ್ತೀನಿ ಅಂತಂದರೆ ನೋಡೋರ್ಗೂ ಬೋರ್ ಆಗುತ್ತೆ. ಸಾಧನೆ ಮಾಡ್ತೀನಿ ಅಂತ ಅಂದರೆ ಇಷ್ಟು ಸಾಕಾಗಲ್ಲ, ಹೊರಗಡೆ ಹೋಗು, ಹೊರಗಡೆ ಪ್ರಪಂಚನ ಸುತ್ತು, ನೀನು ಮಾಡ್ತೀನಿ ಅನ್ನೋದೇ ಆದರೆ ಬೇರೆ ರೀತಿಯಲ್ಲಿ ಅವ್ರಿಗೆ ನೋಡೋರಿಗೂ ಖುಷಿ ಆಗಬೇಕು, ಏನೋ ಒಂದು ಒಳ್ಳೆ ಕಂಟೆಂಟ್ನ ಕೊಡ್ತಾ ಇದ್ದಾರೆ, ಒಳ್ಳೆ ಕಂಟೆಂಟ್ ಕ್ರಿಯೇಟರು ಅಂತ ಅನ್ ಅನ್ಕೋಬೇಕು. ಆ ರೀತಿಯಲ್ಲಿ ವೀಡಿಯೋಗಳನ್ನ ಕೊಡುವಂಥ ಸಪೋರ್ಟ್ನ ಮಾಡ್ತಾರೆ. ತುಂಬ ಚೆನ್ನಾಗಿ ಯಾವುದಾದ್ರೂ ಒಂದು ಜಾಗ ನೋಡ್ಕೊಂಡು ಬಂದರೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ಹೇಳ್ಕೊಡ್ತಾರೆ. ಈ ರೀತಿ ಹೋಗು, ಚಂದ ಐತೆ ಅಲ್ಲಿ ಒಂದು ವೀಡಿಯೋ ಮಾಡ್ಕೊಬಾ, ಹಂಗೆ ಹಿಂಗೆ ಅಂತ ಹೇಳಿ. ಈ ರೀತಿಯಲ್ಲಿ ನನ್ನ ಭಾವನ ಕಡೆ ಕೂಡ ತುಂಬ ಸಪೋರ್ಟಾಗಿ ಸಪೋರ್ಟ್ ಇದೆ. ನನ್ನ ಮಕ್ಳುಗಳ ಕಡೆಯಿಂದನೂ ಕೂಡ ಅಷ್ಟೇ, ಎಲ್ಲರೂ ಅಷ್ಟೇ. ನಾನು ವೀಡಿಯೋ ಮಾಡ್ತೀನಿ ಅಂತಂದರೆ ನನ್ನ ತಂಗಿ ಮಕ್ಕಳನ್ನ ಕೂಡ ನೀವು ನೋಡಿರ್ತೀರ, ಅವರು ಅವರು ಕೂಡ ಎಷ್ಟು ತಲಹಟೆಗಳು ಅಂತ, ಅದರಲ್ಲೂ ವೀಡಿಯೋ ಮಾಡ್ಕೊತೀನಿ ಅಂತಂದ್ರೆ ಇನ್ನೂ ಜಾಸ್ತಿನೇ ಮಾಡ್ಕೋತಾರೆ. ಆ ರೀತಿಯಲ್ಲಿ ಎಲ್ಲರೂ ಅಂದರೆ ಎಲ್ಲರೂ ಕೂಡ, ಇನ್ನು ನಮ್ಮ ಅಪ್ಪನೂ ಕೂಡ ಅಷ್ಟೇ. ನಮ್ಮ ಅಪ್ಪನಿಗೆ ವೀಡಿಯೋ ಮಾಡೋದೇನು ಅಂದ್ರೇ ಆಯ್ತಿರ್ಲಿಲ್ಲ. ಫಸ್ಟು ಪೇಮೆಂಟ್ ಬಂದ ತಕ್ಷಣ ನಮ್ಮ ಅಪ್ಪನಿಗೆ ಫೋನ್ ಮಾಡಿ ಹೇಳಿದ್ದು. ಅದು ಬರೋ ತನಕನೂ ಅಷ್ಟೇ, ಡೈಲಿ ಇದೇ ಆಯಿತು ಮಗ ನಿಂದು, hello hi bye bye, hello hi bye bye ಅಂತ ನಿಂತಿರ್ತೀಯ, ಅದ್ರಿಂದ ಮೂರು ಕಾಸು ಪ್ರಯೋಜನ ಇಲ್ಲ. ಮಾಡೋ ಕೆಲಸ ಜೊತೆಗೆ, ಮಾಡೋ ಕೆಲಸ ಬಿಟ್ಬಿಟ್ಟು ಅಂತಲ್ಲ, ಮಾಡೋ ಕೆಲಸದ ಜೊತೆಗೆ ಇದನ್ನು ಬೇರೆ ತಲೆಗಂಟಿಸ್ಕೊಂಡು ತುಂಬ ಸುಮ್ಮನೆ ತಲೆನೋವು ನಿನಗೆ ಅಂತ. ನಿನ್ನ ನಮ್ಮ ಅಮ್ಮನೂ ಅಷ್ಟೇ, ನಮ್ಮ ಅಮ್ಮನೂ ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾರೆ ಮಾಡ್ತಾರೆ. ನನ್ನ ಫ್ಯಾಮಿಲಿಗೂ ಕೂಡ ತುಂಬ ಅಂದರೆ ತುಂಬಾ thank you so much. ನನಗೆ ಇಂಥ ಒಂದು ಫ್ಯಾಮಿಲಿ ಸಿಕ್ಕಿರೋದು ನನ್ನ ಒಂದು ಪುಣ್ಯ, ನನ್ನ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಇಂಥ ಫ್ಯಾಮಿಲೀಲಿ ನಾನಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ನನಗೆ. ಅಷ್ಟು ಸಪೋರ್ಟಿವ್ ಆಗಿ ನೀವು ನೋಡ್ಬೋದು, ಯಾರು ನನ್ನ ಅಕ್ಕ ಆಗಲಿ, ನನ್ನ ತಂಗಿ ಆಗಲಿ, ನನ್ನ ಮಕ್ಳುಗಳಾಗಲಿ, ನಮ್ಮ ಭಾವ, ನನ್ನ ಮೈ ಯಾರಂದರೆ ಯಾರೂ ಸೋಷಿಯಲ್ ಮೀಡಿಯಾ ಯೂಸೇ ಮಾಡ್ತಾಯಿಲ್ಲ ಅಂತ ಮಾಡ್ತಾರೆ. ಬಟ್ ಎಲ್ಲೂ ಪ್ರೈವೇಟಲ್ಲಿ ಇಟ್ಕೊಂಡವ್ರೆ. ನನ್ನ ತಂಗಿನೂ ವೀಡಿಯೋ ಮಾಡಾಕ್ತಾಳೆ, ಅವಳು ಪ್ರೈವೇಟಲ್ಲಿ ಇಟ್ಕೊಂಡವಳೆ. ಇನ್ನು ಅವಳು ಈ ರೀತಿ ಯೂಟ್ಯೂಬ್ಗೆಲ್ಲ ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ಅವಳು ಓನು ನಂದ್ರಲ್ಲೆಲ್ಲ ಮಾಡ್ತಾಳೆ, ಅವಳು ಓನು ಅವಳು ಬರೋದಕ್ಕೆ ಅಷ್ಟು ಇಷ್ಟ ಇಷ್ಟಪಡೋದಿಲ್ಲ. ಅದ್ರ ಮಧ್ಯದಲ್ಲೂ ಕೂಡ ನನಗೆ ಎಷ್ಟು ಎಂಕರೇಜ್ ಮಾಡಿ ನನ್ನ ಸಪೋರ್ಟಿವ್ ಆಗಿ ನಿಂತಿದ್ದ ನನ್ನ ಫ್ಯಾಮಿಲಿಗೆ ತುಂಬ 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 song thank you so much and love you ಜಾಸ್ತಿ ಎಲ್ರಿಗೂ. ಅಕ್ಕ, ತಂಗಿ, ಅಪ್ಪ, ಅಮ್ಮ, ಭಾವ, ಮೈದ, ನನ್ನ ಮಕ್ಕಳು ಆ್ಯಂಡ್ ಎಸ್ಪೆಷಲಿ ನನ್ನ ಹಸ್ಬೆಂಡ್ ಪತಿ ದೇವರಿಗೆ love you love you love you ಜಾಸ್ತಿ ಎಲ್ರಿಗೂ. ಅದಾದಮೇಲೆ ನಿಮ್ಗಳೆಲ್ರಿಗೂ ಹೇಳಲೇಬೇಕು, ಆದಷ್ಟು ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸ್ತಾ ಇದ್ದೀರಾ. ಎಸ್, ನಿಮ್ಮೆಲ್ರಿಗೂ ಕೂಡ thank you so much. ನೀವಿಲ್ಲ ಅಂತ ಅಂದರೆ ಮನೇಲೆಲ್ಲರೂ ಸಪೋರ್ಟಿವ್ ಸಪೋರ್ಟ್ ಮಾಡಿ ವೀಡಿಯೋ ಮಾಡಿಸಿದ್ರೆ ಅದನ್ನು ನೋಡಿ ಅದಕ್ಕೆ ಆರ್ ಅರಸಿ ಆರೈಸ್ಬೇಕಾಗಿರೋ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಅದನ್ನು ಮಾಡಿದಂಥ ನಿಮ್ಮೆಲ್ರಿಗೂ thank you so much. ಹೇಳಬೇಕು ಅಂತಂದರೆ ಇಷ್ಟರಲ್ಲಿ ಆಲ್ರೆಡಿ ನನಗೆ ಅಮೌಂಟ್ ಬರಬೇಕಾಗಿತ್ತು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಜಾನ್ವರಿ ಒಂದನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಹಂಗೆ ಮಾಡಿದಂಥ ಒಂದು ನಾನು ಸ್ಟಾರ್ಟ್ ಮಾಡಿದಂಥ ಯೂಟ್ಯೂಬ್ ಚಾನಲು ಬೇಗ ಅಂದರೆ ಬೇಗನೆ ಕ್ಲಿಕ್ ಆಯಿತು ಅಂತಲೇ ಹೇಳ್ಬೋದು. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರು, ಮತ್ತು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗೋಯ್ತು. ಅದಾದ ಆದಷ್ಟು ಬೇಗನೆ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಲೆಟರ್ ಕೂಡ ಸಿಕ್ತು, ಪಿನ್ ಕೋಡ್ ಲೆಟರ್ ಕೂಡ ಸಿಕ್ತು. ಅದಾದಮೇಲೆ ಅಷ್ಟು ತನಕ ಬೇಗ ಬೇಗ ಆದಂಥ ಪ್ರೊಸೀಜರ್ಸ್ ಎಲ್ಲನೂ ಕೂಡ ಅದಾದಮೇಲೆ ಆಟೋಮೆಟಿಕ್ಲಿ ಸ್ವಲ್ಪ ಸ್ಟ್ರಕ್ ಆದಂಗೆ ಆಗೋಯ್ತು, ವ್ಯೂಸ್ ಕಡಿಮೆ ಆಯಿತು ಅಂತ ಅನ್ಕೋಬೋದು. ವೀಡಿಯೋಗಳು ಆದಷ್ಟು ವೀಡಿಯೋಗಳನ್ನ ಕೊಡೋದಕ್ಕೆ ನನ್ನ ಕಡೆಯಿಂದ ಆದಷ್ಟು ವೀಡಿಯೋಗಳನ್ನ ಕೊಡೋದಕ್ಕೆ ನಾನು ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾನೇ ಇದ್ದೆ. ಬಟ್ ವ್ಯೂಸ್ಗಳು ಇದಕ್ಕಿದ್ದಂಗೆ ಸ್ಟ್ರಕ್ ಆಗೋಯ್ತು ಅಂತಲೇ ಹೇಳ್ಕೊಬೋದು. ಏನಾಯಿತು ಗೊತ್ತಿಲ್ಲ. ಆದಷ್ಟು ಬೇಗ ನನಗೆ ಸಬ್ಸ್ಕ್ರೈಬರ್ಸು ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಪಿನ್ ಕೋಡ್ ಲೆಟರ್ ಎಲ್ಲ ಬಂದಿದ್ದನ್ನೆಲ್ಲನೂ ನಾನು ಶೇರ್ ಮಾಡಿದ್ದೀನಿ. ಅದೆಲ್ಲ ಬಂದಿದ್ದು ಯಾರು ಕಣ್ಣು ಬೀಳ್ತೋ ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಸ್ಟ್ರಕ್ ಆದಂಗೆ ಆಗೋಯ್ತು. ಎಲ್ಲರ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲ ಅದೇನೆ, ಇದೆಲ್ಲ ಬೇಗ ರೀಚ್ ಆಯಿತು, ಯಾಕಿನ್ನೂ ಅಮೌಂಟ್ ಬಂದಿಲ್ಲ, ಯಾಕಿನ್ನೂ ಅಮೌಂಟ್ ಬಂದಿಲ್ಲ, ಬರಬೇಕಿತ್ತಲ್ವ ಇಷ್ಟೊತ್ತಿಗೆ ಅಂತ ಎಲ್ಲರೂ ಪ್ರಶ್ನೆ ಅದೇ ಆಗಿತ್ತು. ಅಟ್ ಲಾಸ್ಟ್ ಫೈನಲಿ ನನ್ನ ಒಂದು YouTube payment ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ಹೇಳ್ಕೊಳ್ಳೋಷ್ಟು ದೊಡ್ಡದೇನು ಬಂದಿಲ್ಲ, ಈ ಸಿಂಗಲ್ ಡಿಜಿಟಲ್ ಡಬಲ್ ಡಿಜಿಟಲ್ ಈ ರೀತಿ ಎಲ್ಲ ಏನಿಲ್ಲ, ಸ್ವಲ್ಪನೇ ಬಂದಿದೆ. ಬಟ್ ಅದರಲ್ಲಿ ನನಗೆ ತುಂಬಾ ಸ್ಯಾಕ್ರಿಫೈಸ್ ಇದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನನ್ನ ಒಂದು ಶ್ರಮಕ್ಕೆ ಸಿಕ್ಕಂಥ ಒಂದು ಪ್ರತಿಫಲ ಇದು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಸಾಕು, ನನ್ನ ಕಷ್ಟಕ್ಕೆ ಫಸ್ಟ್ ಪ್ರತಿಫಲ ಇಷ್ಟು ಸಿಕ್ಕಿದೆ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡ್ತೀನಿ, ಇನ್ನೂ ಸಖತ್ತಾಗಿ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತೀನಿ. ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ನಮ್ಮ ಕೈಲಾದಷ್ಟು ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ, ಕಂಟೆಂಟ್ ವೀಡಿಯೋಗಳನ್ನ ಕೊಡೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನನ ಪಡ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಸದಾ ಕಾಲ ಹೀಗೆ ಇರಲಿ. ಹಾಗೆ ತಡ ಮಾಡೋದು ಬೇಡ, ಎಷ್ಟು ಬಂದಿದೆ ಏನು ಎತ್ತ ತೋರಿಸ್ತೀನಿ. ಎಸ್, ನನ್ನ ಫಸ್ಟ್ YouTube payment ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಈ ದುಡ್ಡು ನೋಡೋದಕ್ಕೇ ಖುಷಿ. ಈ ದುಡ್ಡು ಅಲ್ಲ, ದುಡ್ಡು ಖಂಡಿತವಾಗ್ಲೂ ನೋಡ್ತೀವಿ, ಬಟ್ ನಮ್ಮ ಒಂದು ಇದು ಸ್ವಂತ ದುಡಿಮೆ ದುಡ್ಡು ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಹೇಳೋದಕ್ಕೆ ಆಗ್ತಾಯಿಲ್ಲ ನನಗೆ. ಅದನ್ನು ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾಯಿಲ್ಲ. ತುಂಬ ಕಷ್ಟಪಟ್ಟಿದ್ದೀನಿ. ಹೇಳ್ಸ್ದವ್ರು ತುಂಬ ಇದ್ದಾರೆ. ಫೋನ್ ಇಟ್ಕೊಂಡು ಎಲ್ಲರ ಮುಂದೆಗಡೆ ಎಲ್ಲ ಟೈಮ್ಗಳಲ್ಲೂ ನಾವು ವೀಡಿಯೋ ಮಾಡ್ಕೋತೀವಿ ಅಂತಂದರೆ ಖಂಡಿತವಾಗ್ಲೂ ಅದು ಸುಲಭದ ಮಾತಲ್ವೇ ಅಲ್ಲ. ಅಳಬಾರ್ದು ಅಂತ ಖಂಡಿತವಾಗ್ಲೂ ಅನ್ಕೋತಾ ಇದ್ದೀನಿ. ಕಣ್ಣಲ್ಲಿ ನೀರು ಬರಬಾರ್ದು, ಕಂಟ್ರೋಲ್. ಸುಲಭದ ಮಾತಲ್ವೇ ಅಲ್ಲ ಖಂಡಿತವಾಗ್ಲೂ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಕೈಯಲ್ಲಿ ನಾವು ಫೋನ್ ತೆಗೆದ್ವಿ ಅಂದರೆ ಸಾಕು, ಅವ್ರದ್ದೊಂದು ರಿಯಾಕ್ಷನ್ ಬಂದುಬಿಡುತ್ತೆ. ಅದರಲ್ಲೂ ಸ್ಟಾರ್ಟಿಂಗ್ ಅಂತೂ ಫೋನ್ ತೆಗೆದೆ ಅಂತಂದರೆ ಹಿಂಗೆ ಹಿಂಗನ್ನಾರು ಹಿಂಗನ್ನಾರು ತುಂಬ ಅಂದರೆ ತುಂಬ ಇರಿಟೇಟ್ ಆಗೋದು. ನಾನು ಸ್ಟಾರ್ಟಿಂಗ್ ವೀಡಿಯೋಗಳು ನೋಡ್ಬೋದು, ನಾನು ಫಂಕ್ಷನ್ಸ್ಗಳಲ್ಲಿ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ದೂರದಿಂದ. ಸೊ ಸ್ವಲ್ಪ ವೀಡಿಯೋಗಳನ್ನ ಇಟ್ಕೋತಿದ್ದೆ, ಮನೆಗೆ ಬಂದು ವಾಯ್ಸ್ ಓವರ್ ಕೊಟ್ಕೋತಾಯಿದ್ದೆ. ಬಟ್ ಇವಾಗ ಹಂಗೆ ಆಗ್ತಾಯಿಲ್ಲ, ಅಲ್ಲೇ ಮಾತಾಡ್ತೀನಿ. ಬಟ್ ಸ್ಟಾರ್ಟಿಂಗ್ ತುಂಬ ಅಂದರೆ ತುಂಬಾ ಇರಿಟೇಟ್ ಆಗ್ತಿತ್ತು, ತುಂಬ ಬೇಜಾರಾಗ್ತಾಯಿತ್ತು ನನಗೆ. ಇತ್ತು ಬೇಡ ಹೋಗು ನಿಲ್ಲಿಸ್ಬಿಡೋಣ ಅನ್ನುವಂಗೆ ಆಗ್ತಾಯಿತ್ತು. ಬಟ್ ಅದನ್ನೆಲ್ಲ ದಾಟಿ ನಾನಿವತ್ತು ಇಲ್ಲಿಗೆ ಬಂದು ನಿಂತಿದ್ದೀನಿ. ಅದ್ರ ಪ್ರತಿಫಲವಾಗಿ ನನಗೆ ಸಿಕ್ಕಿರುವಂಥ ಬಹುಮಾನ ಅಂತ ಹೇಳ್ಬೋದು ಇದು. ತುಂಬ ಅಂದರೆ ತುಂಬಾ ಆಭಾರಿಯಾಗಿರ್ತೀನಿ ನಿಮ್ಮೆಲ್ಲರ ಒಂದು ಪ್ರೀತಿ, ಸಹಕಾರ, ಸಪೋರ್ಟ್ಗೆ. ಏನು ಹೇಳೋದಕ್ಕಾಗೋದಿಲ್ಲ.
ಹೌದು, ಆಗಲೇ ಹೇಳ್ದಂಗೆ ತುಂಬ ಬೇಗ ಬರಬೇಕಾಗಿತ್ತು. ಹಾಗೆ ಇನ್ನೂ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಖಂಡಿತವಾಗ್ಲೂ ಇತ್ತು ನಾನು ಸ್ಟಾರ್ಟಿಂಗೇ ರೀಚ್ ಆದಂಥ ಒಂದು ಸಿಚುವೇಶನ್ನ ನೋಡಿದ್ರೆ. ಬಟ್ ಅದಾದಮೇಲೆ ಆಗಲೇ ಹೇಳಿದ್ನೆಲ್ಲ, ಗೊತ್ತಿಲ್ಲ ಎಲ್ಲಿ ಸ್ಟ್ರಕ್ ಆಯಿತು, ಏನು ಪ್ರಾಬ್ಲಮ್ ಆಯಿತು ಅಂತ, ವ್ಯೂಸ್ಗಳೆಲ್ಲ ಆಟೋಮೆಟಿಕ್ಲಿ ಸ್ವಲ್ಪ ಕಡಿಮೆ ಆಗಿಬಿಡ್ತು. ಹಂಗಾಗಿ it's okay, ಪರವಾಗಿಲ್ಲ, ಇದ್ದಿದ್ರಲ್ಲಿ ಖುಷಿ ಪಡಬೇಕು, ಖುಷಿ ಪಡ್ತಾ ಇದ್ದೀನಿ. ಅದು ಒಂದು ಹೇಳಿದ್ನಲ್ಲ, ನನ್ನ ಒಂದು ನೋವು ಕಷ್ಟಕ್ಕೆ ಸಿಕ್ಕಿರುವಂಥ ಪ್ರತಿಫಲ ಇದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳಾಗೋದೇ ಇಲ್ಲ. ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ. ಆ್ಯಂಡ್ ಹೌದು, ಎಷ್ಟು ಬಂದಿದೆ ಅಂತ ಕೇಳ್ತೀರಾ. ಎಷ್ಟು ಬಂದಿದೆ ಅನ್ನೋದಾದರೆ ಯೂಟ್ಯೂಬ್ ಕಡೆಯಿಂದ ಇರುವಂಥ ಒಂದು ರಿಸ್ಟ್ರಿಕ್ಷನ್ ಇದಾಗಿರುತ್ತೆ. ಪೇಮೆಂಟನ್ನು, ಯೂಟ್ಯೂಬ್ ಪೇಮೆಂಟನ್ನು ಎಲ್ಲೂ ಕೂಡ ಫಿಕ್ಸೆಡ್ ಇಷ್ಟೇ ಅಂತ ಹೇಳಿ ಅನೌನ್ಸ್ ಮಾಡುವಂಗಿಲ್ಲ ಅಂತ. ಸೊ ನಾನು ಗೊತ್ತಿಲ್ಲ ಎಷ್ಟು ಸರಿ ಎಷ್ಟು ತಪ್ಪು ಅಂತ. ನಮ್ಮದು ಫಸ್ಟ್ ಪೇಮೆಂಟ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಭಯ ಅಂತೂ ಇದ್ದೇ ಇರುತ್ತೆ. ಇನ್ನು ಮುಂದೆ ವೀಡಿಯೋ ಮಾಡಬೇಕು, ಇನ್ನೂ ಒಂದು ಏನೋ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಒಂದು ಕ್ಲೂ ರೀತಿಯಲ್ಲಿ ಕೊಡ್ತೀನಿ ನಾನು. ಎಷ್ಟು ಬಂದಿರಬಹುದು ಅಂತ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದು ಕೂಡ ನನಗೆ ನೆನ್ನೆನೇ ಬಂದಿದ್ದು, ಅಂದರೆ ಶುಕ್ರವಾರ. ಶುಕ್ರವಾರ ನನ್ನ ಮಗಳು ಬ್ಯಾಂಕ್ ಹೋಗಿ ತೊಗೊಂಡು ಬಂದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ. ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಲೆಟರ್, ಪಿನ್ ಕೋಡ್ ಲೆಟರ್ ಬಂದಿದ್ದು ಅಷ್ಟೇ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಹಬ್ಬ ಹಬ್ಬದ ಟೈಮಲ್ಲಿ, ಶ್ರಾವಣ ಟೈಮಲ್ಲಿ. ಅದನ್ನು ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿಯೇ ಇದೆ ಅಂತಲೇ ಹೇಳ್ಬೋದು. ಸೊ ತಡ ಮಾಡೋದು ಬೇಡ. ನನಗೆ ಈ ಅಮೌಂಟು ಎಷ್ಟು ಬಂದಿದೆ ಅಂತ ಹೇಳಿದ್ರೆ, ಆಗಲೇ ಹೇಳ್ದಂಗೆ ತುಂಬ ಜಾಸ್ತಿ ಏನು ಬಂದಿಲ್ಲ, ತುಂಬ ಇಷ್ಟು ತೊಗೊಂಡಿರೋದಕ್ಕೆ ಓವರ್ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅಂತೆಲ್ಲ ಏನು ಅಂದ್ಕೋಬೇಡಿ. ಇವಾಗ ಏನಪ್ಪ ಅಂತಂದರೆ, ಇದನ್ನು ತೊಗೊಳೋದಕ್ಕೆ ಹೇಳ್ತಾ ಇದ್ದೀನಿ. ಇದನ್ನು ತೊಗೊಳೋದಕ್ಕೆ ನನಗೆ, ಇದು ಒಂದನ್ನು ತೊಗೊಳೋದಕ್ಕೆ ನನಗೆ ಬಿದ್ದಂಥ ಪೇಮೆಂಟ್ ದುಡ್ಡು, ನಾನು ಕೊಟ್ಟಿರುವಂಥ ದುಡ್ಡು ಇದೊಂದನ್ನು ತೊಗೊಳೋದಕ್ಕೆ ಎರಡು ಸಾವಿರ ಕೊಟ್ಟಿದ್ದೀನಿ, ಓಕೆನಾ? ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ಅಷ್ಟೇ. ಸಾರಿ ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಆಗಲೇ ಹೇಳ್ದಂಗೆ ಇದನ್ನು ನಾನು ತೊಗೊಳೋದಕ್ಕೆ ನಾನು ಕೊಟ್ಟಿರುವಂಥ ದುಡ್ಡು ಬಂದು ಎರಡು ಸಾವಿರ ಆಗಿರುತ್ತೆ, ಓಕೆನಾ? ಈಗ ಇದನ್ನು ನಾಲ್ಕು ತೊಗೋಬೋದು, ಏನು ಗೆಸ್? ಓಕೆ, ನಾಲ್ಕು ತೊಗೋಬೋದು. ಒಂದಕ್ಕೆ ಎರಡು ಸಾವಿರ ಕೊಟ್ಟಿದ್ದೀನಿ ಇದಕ್ಕೆ. ಸೊ ಅಷ್ಟು ಇವಾಗ ಸದ್ಯಕ್ಕೆ ನನ್ನ ಕೈಯಲ್ಲಿರುವಂಥ ಒಂದು YouTube payment. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ, ಪ್ರೌಡ್ ಫೀಲ್ ಅನ್ನಿಸ್ತೈತೆ. ರೂಪಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಮೌಂಟ್ ಬರ್ತಿತ್ತು. ಅದಾದಮೇಲೆ ರೂಪಸ್ ಸ್ಟಾಪ್ ಆದಮೇಲೆ ನಾನು ಈ ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದೇ ಥರದ ಅಮೌಂಟನ್ನು ತೆಗೆದಿಲ್ಲ ಖಂಡಿತವಾಗ್ಲೂ.
ರೂಪಸಲ್ಲಿ ಆದಮೇಲೆ ನೆಕ್ಸ್ಟು ನನಗೆ ಬರ್ತಾ ಇರೋದೇ ಯೂಟ್ಯೂಬಿಂದ ಪೇಮೆಂಟು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಮಾತಿದೆ, ತುಂಬ ತುಂಬ ಮಾತಿದೆ, ಬಟ್ ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾಯಿಲ್ಲ. ಅಷ್ಟು ಖುಷಿ ಆಗ್ತಾಯಿದೆ, ಅಷ್ಟು ಪ್ರೌಡ್ ಫೀಲ್ ಆಗ್ತಾಯಿದೆ. ನೋಡೋರ್ಗೆ ಅನ್ನಿಸ್ಬೋದು ಏನು ಭಾರಿ ಕಿಸ್ ದಬ್ಬಾಕ್ಬಿಟ್ಟವಳೆ ಅಂತ, ಏನು ಭಾರಿ ದೊಡ್ಡ ಸಾಧನೆ ಮಾಡ್ತಾಳೆ ಅಂತ. ಬಟ್ ನಮಗೆ ಮನೇಲಿರುವಂಥ ಗೃಹಿಣಿಯರಿಗೆ ಏನು ಮಾಡೋಕ್ಕಾಗಿಲ್ಲ ಅಂತ ಅಂದಾಗ ಏನೋ ಮನೇಲಿ ಕುತ್ಕೊಂಡು ನಾವು ಇದೇ ಪಾತ್ರೆ ತೊಳಿತಾ ಇದ್ದೀವಿ, ಇದೇ ಕಸ ಗುಡಿಸ್ತಾ ಇದ್ದೀವಿ, ಇದೇ ಮನೆ ಒರೆಸ್ತಾ ಇದ್ದೀವಿ, ಇದೇ ಅಡುಗೆ ಮಾಡ್ತಾ ಇದ್ದೀವಿ, ಇದೇ ಮಕ್ಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ, ಇದೇ ಗಂಡಂಗೆ ತಿಂಡಿ ಕೊಡ್ತಾ ಇದ್ದೀವಿ, ಇದೇ ನಮ್ಮ ಫ್ಯಾಮಿಲಿ ಮದುವೆಗೆ ಹೋಗಿದ್ದೀನಿ, ರಿಸೆಪ್ಷನ್ಗೆ ಹೋಗಿದ್ದೀನಿ, ಇವನ್ನೆಲ್ಲ ಅಷ್ಟು ಕೆಲಸದಲ್ಲೂ ಕೂಡ ನಾವು ಅದನ್ನೆಲ್ಲ ಸ್ವ ಸ್ವಲ್ಪ ಸ್ವ ಸ್ವಲ್ಪ ವೀಡಿಯೋಗಳನ್ನ ಇಟ್ಕೊಂಡು ದಿನ ಪೂರ್ತಿ ನಮ್ಮ ಕೆಲಸದ ಮಧ್ಯದಲ್ಲಿ ಅದನ್ನೆಲ್ಲ ಇಟ್ಕೊಂಡು ಅದನ್ನ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಅದಕ್ಕೆ ಒಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಬಂದು ಅದನ್ನು ಸಹಿಸ್ಕೊಂಡು ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಬೇರೆಯವರು ಟೀಕೆ ಮಾಡಿ ಅದನ್ನೆಲ್ಲ ಸಹಿಸ್ಕೊಂಡು ಇದನ್ನು ಮಾಡಿದ್ದೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಇದು ನನ್ನ ಒಂದು YouTube payment ಆಗಿರುತ್ತೆ. ಎನಿ ಗೆಸ್ ನೀವು ಗೆಸ್ ಮಾಡಿದರೆ ನನಗೆ ಕಮೆಂಟ್ ಮೂಲಕ ಇಷ್ಟು ಬಂದಿದೆ ಅಂತ ತಿಳಿಸಿ, ನಾನು ಕರೆಕ್ಟಾಗಿ ಹೇಳ್ದವ್ರಿಗೆ ಲೈಕ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಒಬ್ಬರು ಹೆಸ್ರನ್ನ ಹೇಳೋದು ಮರ್ತ್ಕೊಂಡಿದ್ದೆ. ಎಸ್, ನನ್ನ ಬೆಸ್ಟಿ ಹೆಸ್ರು ಹೇಳಲೇಬೇಕು. ಅವಳು ಕೂಡ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಳೆ. ಆ್ಯಂಡ್ ಪ್ರತಿದಿನ ಅವಳು ಕೂಡ ಕಾಲ್ ಮಾಡಿ ಕೇಳ್ತಿದ್ಲು, ನಿಂದು ಅಷ್ಟು ಅಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಆದರು, ರೀಚ್ ಆದರು, ಯಾಕಿನ್ನೂ ಅಮೌಂಟ್ ಬಂದಿಲ್ಲ, ಯಾಕಿನ್ನೂ ಅಮೌಂಟ್ ಬಂದಿಲ್ಲ ಅಂತ ಕೇಳ್ತಾನೆ ಇರೋಳು. ಆ್ಯಂಡ್ ಫೈನಲಿ ಕಣೆ ಅಮೌಂಟ್ ಬಂತು. ಅವಳು ವೀಡಿಯೋ ಮಾಡ್ತಾಯಿದ್ಲು, ಬಟ್ ಸ್ಟಾಪ್ ಮಾಡಿದ್ಲು. ಅವಳು ಸ್ಟಾಪ್ ಮಾಡಿದಾಗ ಅವಳು ಹೇಳಿದ ಮಾತು ಕೂಡ ಅದೇನೆ, ನಾನು ಕೂಡ ಏನೋ ಮಾಡೋಣ ಅಂತ ಹೋದೆ, ಬಟ್ ಆಗಲಿಲ್ಲ, ಸ್ಟಾಪ್ ಮಾಡಿದ್ದೀನಿ, ನೀನು ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡ, ಈಗ ಒಂದು ನಾಲ್ಕು ದಿನದಿಂದ ವೀಡಿಯೋ ಹಾಕಿಲ್ಲ ಅನ್ನೋದಕ್ಕೂ ಅವಳು ಅದೇನೇ ಹೇಳಿದ್ದು. ನನ್ನ ಕೈಲೇನೋ ನಾನು ಏನೋ ಮಾಡೋಣ ಅಂತ ಬಂದೆ, ಬಟ್ ನನಗೆ ಮಾಡೋಕ್ಕಾಗಲಿಲ್ಲ, ನೀನು ಸ್ಟಾಪ್ ಮಾಡಬೇಡ, ಮಾಡು, ಚೆನ್ನಾಗಿ ಮಾಡು, ಆಗುತ್ತೆ ಅಂತ ಬಂತು ಕಣೆ ಬೆಸ್ಟಿ. ನಿನಗೂ ಕೂಡ I love you and thank you so much. And ಆಗಲೇ ಹೇಳ್ದಂಗೆ ನನ್ನ ಫ್ಯಾಮಿಲಿ, ಫ್ರೆಂಡ್ಸು, ರಿಲೇಟಿವ್ಸು ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್, ನೀವು ಕೂಡ ನನ್ನ ಫ್ಯಾಮಿಲಿನೇ. ನಾನು ಪ್ರತಿ ಸಾರಿ ವೀಡಿಯೋ ಸ್ಟಾರ್ಟ್ ಮಾಡೋದನ್ನು ಫ್ಯಾಮ್ ಅಂತಲೇ ಹೇಳಿ, ನೀವು ಕೂಡ ನನ್ನ ಫ್ಯಾಮಿಲಿ ಇದ್ದಂಗೆ ಪ್ರತಿಯೊಂದೂ ನನ್ನ ಒಂದು ಕಷ್ಟ ಸುಖ ಎಲ್ಲವನ್ನೂ ಕೂಡ ನಾನು ನಿಮ್ಮ ಜೊತೆ, ನನಗೇನೇ ಒಂದು ನೋವಾದರೂ ಕೂಡ, ಏನೇ ಒಂದು ಖುಷಿಯಾದರೂ ಕೂಡ ನಾನು ನಿಮ್ಮ ಜೊತೆ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೋತೀನಿ. ಏನೋ ಗೊತ್ತಿಲ್ಲ, ಅದು ಒಂದು ಕನೆಕ್ಷನ್ ಬೆಳೆದ್ಬಿಡುತ್ತೆ ಅಂತ ಅನ್ಕೋ ಅನ್ಕೋತೀನಿ. ಅದೇ ರೀತಿಯಲ್ಲಿ ನಾನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡೋದಿಷ್ಟೇ, ಇನ್ನು ಮುಂದೆ ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋಗಳು ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆಲ್ಲ ಬೇಕಾಗಿರೋದು ನಿಮ್ಮ ಒಂದು ಪ್ರೀತಿ, ಸಪೋರ್ಟ್, ಹರಕೆ, ಆರೈಕೆ ಅಷ್ಟೇ, ಇನ್ನೇನು ಕೇಳೋದಕ್ಕಾಗೋದಿಲ್ಲ. ಆದಷ್ಟು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋಗಳಲ್ಲಿ ವೀಡಿಯೋಗಳೆಲ್ಲ ಹೆಂಗಿದೆ ಅಂತ ತಿಳಿಸಿ, ತಪ್ಪಿದರೆ ತಪ್ಪನ್ನು ಕೂಡ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತಿದ್ದು ತಿದ್ಕೊಂಡು ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಕೊಡ್ಬೋದು ಅಂತ ಯೋಚನೆ ಮಾಡೋದಕ್ಕೆ ನಾನು ಕೂಡ ಪ್ರಯತ್ನನ ಪಡ್ತೀನಿ. ಮತ್ತೆ ನಾನು ನಿಮಗೆ ತಡ ಮಾಡೋದಿಲ್ಲ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye. Miss ಮಾಡದೆ ಯಾವಾಗಲೂ ನೋಡ್ತಾ ಇರಿ SheelaRamesh vlog. Lots of lots of lots of love ಅಂತ ಹೇಳ್ತೀನಿ.
ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಓಕೆ? ಹಾಗೆ ಇದ್ರದ್ದು ಕಮೆಂಟ್ ಮಾಡೋದು ತಿಳಿಸ್ ಬ ಮರಿಬೇಡಿ, ಓಕೆನಾ?